Hi guys, good morning. ಇವತ್ತಿನ ವಿಡಿಯೋ ನನ್ನ ಪಾಪು ಬರ್ತಡೇ. ಇವತ್ತಿಗೆ ಜುಲೈ ತರ್ಟೀನ್ ಟ್ವೆಂಟಿ ಫೋರ್ಗೆ ಮೂರನೇ ವರ್ಷದ ಬರ್ಡೇ. ಟಿಫನ್ಗೆ ಇಲ್ಲಿ ಪಲಾವ್ ಮತ್ತು ಕೋಸಂಬರಿ ಹಾಗೆ ರಾಯ್ತನ ಮಾಡಿದ್ದೀನಿ. ಹಾಗೆ ಪ್ರದೀಪ್ ಅವರು ಡ್ಯೂಟಿಗೆ ಹೋಗಿದ್ದಾರೆ. ಡ್ಯೂಟಿ ಮುಗಿಸ್ಕೊಂಡು ಬಂದಾದಮೇಲೆ ಮನೇಲೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಪಾಪು ಕೈಲಿ ಪೂಜೆ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪಾಪು ಔಟ್ಫಿಟ್ ತೋರಿಸ್ತೀನಿ ನಿಮಗೆ. ಮಾರ್ನಿಂಗ್ ಹಾಕೋಕ್ಕೆ, ನೈಟ್ ಬೇರೆ ಹಾಕ್ತೀನಿ. ಇದು ನೋಡ್ತಿರ್ಬೋದು, ಇದು ಪಾಪುಗೆ ಸುಮ್ಮನೆ ಬೆಳಿಗ್ಗೆ ಎಲ್ಲ ಫ್ರೆಶಪ್ ಎಲ್ಲ ಆದಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಇದೊಂದು ಶರ್ಟ್ ಮತ್ತು ಚಡ್ಡಿನ ತೊಗೊಂಡು ಬಂದಿದ್ದೀನಿ, ಜೀನ್ಸ್ ಚಡ್ಡಿನ ಮತ್ತು ಬೆಲ್ಟು. ಇದು ಇದಕ್ಕೆ ಈ ಶರ್ಟ್ಗೆ ಬೇರೆ ಮಿಡ್ಡಿನ ಕೊಟ್ಟಿದ್ದಾರೆ, ಬಟ್ ನಾನು ಇದನ್ನು ಮಿಸ್ ಮ್ಯಾಚ್ ಮಾಡಿ ತೋರಿಸ್ತೀನಿ ಮಿಡ್ಡಿನೂ ಕೂಡ. ಇದು ನೋಡ್ತಿರ್ಬೋದು, ಬಟ್ ನನ್ನ ಮಗಳಿಗೆ ವೆಸ್ಟರ್ನ್ ವೇರ್ ಚೆನ್ನಾಗಿ ಕಾಣಿಸುತ್ತೆ, ಸೊ ಅದಕ್ಕೋಸ್ಕರ ನಾನು ಅದನ್ನು ಹಾಕಿದ್ದೀನಿ.
ಚಿನ್ನ.
ನಾನು ಆಂಟಿ ಮನೆ ಹೋಗ್ತೀನಿ.
ಹ್ಞೂ, happy birthday.
Happy birthday.
Thanks ಹೇಳಬೇಕು.
Thanks.
ಹ್ಞೂ
ಅಮ್ಮ, ಪಪ್ಪ ಬಲ್ಲಿ ಆಫೀಸ್ ಹೋಗುತ್ತೆ.
ಹ್ಞೂ ಹ್ಞೂ
ಕಾರ್ ಬಲ್ಲಿ.
ಹೋಗು, ಮಾಮಿಗೆ ನಮಸ್ಕಾರ ಮಾಡು.
ಎಲ್ಲಿ?
ಅಲ್ಲಿ ಹೋಗು, ದೇವ್ರ ಮನೇಲಿ ನಮಸ್ಕಾರ ಮಾಡ್ಬಿಟ್ಟು ಹೋಗು. ದೇವಸ್ಥಾನಕ್ಕೆ ಹೋಗೋಣ.
ಹ್ಞೂ.
ಹ್ಞೂ, ಆಯಿತು.
ಇದು ಎತ್ಕೋಬಲ್ಲ.
ಏನ?
It's
smiley.
ಹ್ಞೂ.
ಅಣ್ಣ ಏನು ಗಿಫ್ಟ್ ಕೊಟ್ಟಿರೋದು ನಿಂಗೆ? ಏನು ಕೊಟ್ಟಿರೋದು?
Paper paper.
ಹ್ಞೂ, ನಡಿ.
Happy birthday.
ಏನು?
Hey, you are taking video already. We are uh,
ನೈಟಿನಾ?
Happy birthday. Night you don't use.
What what you telling?
ಹ್ಞೂ, ಚಿನ್ನ.
ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಧ್ಯಾಹ್ನ ಮೇಲೆ ಅವ್ರ ಡ್ಯೂಟಿ ಮುಗಿಸ್ಕೊಂಡು ಬಂದು ಫ್ರೆಶಪ್ ಎಲ್ಲ ಆಗಿ ಅವರು ಪೂಜೆ ಎಲ್ಲ ಮಾಡಾದಮೇಲೆ ನಾವು ಇಲ್ಲಿ ಶಿವಗಂಗೆ ಹತ್ರ ಒಂದು ಬಂಡೆ ಗಣಪತಿ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಊರಿಂದ ನನ್ನ ತಮ್ಮ ಕೂಡ ಬಂದಿದ್ದಾನೆ.
ಏ ನಡಿ ಸೋನು. ಏ ಆಯ್ತು ಬಾ. ಚಿನ್ನಿ ಹೊಡಿ ನೋಡಿಲಿ. ಏ ಇಲ್ಲ, ನವಿಲ್ ಕೂಗ್ತೈತ್ ನೋಡು.
ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಒಂದು ಸ್ವಲ್ಪ ತಲೆ ಕೂತಿದ್ದು, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ಆನ್ the way ಇಲ್ಲಿ ಗೋಬಿ ಶಾಪ್ ಇದೆ. ಸೊ ರೋಡ್ ಸೈಡ್ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನನ್ನ ತಮ್ಮನ್ನ ಕರ್ಕೊಂಡು ಬಂದಿದ್ದೆ, ಬಾರೋ ತಿನ್ಕೊಂಡು ಬರೋಣ ಗೋಬಿ ಎಲ್ಲ ಅಂತ. ಸೊ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ನಾನು ಮತ್ತು ಪ್ರದೀಪ್ ಅವರು ಒಂದು ವೀಕ್ಲಿ ಒಂದು ಟೂ ಟೈಮ್ಸ್ ಆದರೂ ಬಂದೇ ಬರ್ತೀವಿ. ಬಟ್ ಜಾಸ್ತಿ ತಿನ್ನಲ್ಲ ಗೋಬಿ, ಜಾಸ್ತಿ ತಿನ್ನಲ್ಲ, ಬಟ್ ಒಂದು ಟೂ ಟೈಮ್ಸ್ ಆಫ್ ಪ್ಲೇಟ್ ತಿಂತೀವಿ ಅಷ್ಟೇ. ಸೊ ಆಫ್ ಪ್ಲೇಟಲ್ಲಿ ನಾನು ಮತ್ತು ಪ್ರದೀಪ್ ಅವರು ಬೈಟ್ ಮಾಡ್ಕೋತೀವಿ. ತುಂಬಾ ತಿನ್ನಲ್ಲ, ಬಟ್ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೋಸ್ಕರ ತೊಗೊತೀವಿ. ಮತ್ತು ಎಷ್ಟು ತೊಗೋತೀವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲ ಹಾಫ್ ಪ್ಲೇಟ್ ಅಷ್ಟೇ. ಇಷ್ಟರಲ್ಲಿ ನಾನು ಮತ್ತು ಪ್ರದೀಪ್ ಅವರು ತಿಂತೀವಿ. ನವೀನನ್ಗೆ ಇವಾಗೆಲ್ಲ ತಿಂದಾದಮೇಲೆ ಹೋಗಿ ನಾವೇ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಬಂದಿದ್ದೀವಲ್ವ, ನೋಡ್ತಿರ್ಬೋದು ನೀವು.
ಸಾಕಾಗುತ್ತೆ ಬಿಡಿ. ಇನ್ನೊಂಚೂರು ಇನ್ನೂ ಆ ಕಡೆಗೆ ಹಾಕಿ, ಎಡ್ಜ್ಗೆ ಎಡ್ಜ್ಗೆ ಹಾಕಿ.
ಪ್ರದೀಪ್ ಅವರು ಮತ್ತು ನನ್ನ ತಮ್ಮ ಬಂದಿದ್ದ, ಅವನ್ನೆಲ್ಲ ರೆಡಿ ಮಾಡ್ತಿದ್ರು. ಅವನಿಗೆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ತೋರಿಸ್ಬೇಡ ನನ್ನ ಅಂತ ಹೇಳ್ತಾ ಇರ್ತಾನೆ ಅವಾಗವಾಗ.
ನೋಡಪ್ಪ ಇವಳು ಊಟ.
ಬಟ್ ಕ್ಯಾಪ್ಚರ್ ಮಾಡಿದ್ದೀನಿ, ಏನು ಅನ್ನಲ್ಲ. ಬಟ್ ನಾವೆಲ್ಲ ತಂದಿದ್ವಲ್ವ, ಸೊ ಅದಕ್ಕೋಸ್ಕರ ನಾವೇ ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಪ್ರತಿಯೊಂದೂ ನಾವೇ ತೊಗೊಂಬಂದಿದ್ದು. ಇಲ್ಲಿ ಅವರು ಬಲೂನ್ ಊದೋದು ಏನು ಪಂಪ್ ಇರುತ್ತೆ, ಸೊ ಅದು ಇರಲಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಅವ್ರು ಬೋ ತೊಗೊಂಬರ್ತೀನಿ ಅಂತ ಹೋಗಿದ್ರು. ಮತ್ತು ಗ್ಲೂ ಸ್ಟಿಕ್ ಥರ ಸ್ಟಿಕ್ಕರ್ ಥರ ಬರುತ್ತಲ್ವ ಗ್ಲೂ, ಅದು ಇರಲಿಲ್ಲ. ಸೊ ತೊಗೊಬರ್ತೀನಿ ಅಂತ ಹೋಗಿದ್ರು. ಅವ್ರು ಬರೋಷ್ಟರಲ್ಲಿ ಹ್ಯಾಪಿ ಬರ್ಡೇ ಅನ್ನೋದೊಂದು ಬ್ಯಾನರ್ ಇತ್ತಲ್ವ, ಅದನ್ನು ತೊಗೊಂಡು ಕ್ಲೀನಾಗಿ ಹ್ಯಾಪಿ ಬರ್ಡೇ ಅನ್ನೋದನ್ನ ಕ್ಲೀನಾಗಿ ಒಂದು ಹಾರ ಥರ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಪಾಪು ಮಾತಾಡಿಕೊಂಡು ಹೇಳ್ತಿದ್ವಿ. ಅವಳು ಅಮ್ಮ ಯಾವ ಥರ ಕೇಕ್ ತರ್ತೀಯಮ್ಮ ಅಂತ, ಗೊಂಬೆ ಕೇಕಾ ಅಂತೆಲ್ಲ ಕೇಳ್ತಿದ್ಲು. ಅವಳು ಮಾತಾಡ್ತಾಯಿದ್ಲು. ಸೊ ಒಂದೊಂದೇ ಎತ್ತಿ ಎತ್ತಿ ಕೊಡ್ತಾಯಿದ್ಲು, ಇದಲ್ಲಪ್ಪ ಅದಲ್ಲ, ಅದು ಕೊಡು ಇದು ಕೊಡು ಅಂತ ಹೇಳ್ತಾಯಿದ್ದೆ. ಸೊ ಕೊಡ್ತಾಯಿದ್ಲು. ಅಷ್ಟರಲ್ಲಿ ನಾನು ಅವ್ರು ಬರೋಷ್ಟರಲ್ಲೆಲ್ಲ ರೆಡಿ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ಅದನ್ನು ದಾರ ಅವರೇ ಕೊಟ್ಟಿರ್ತಾರೆ. ನೋಡ್ತಿರ್ಬೋದು ನೀವು, ಈ ಥರ ಹಾಕಿದ್ರೆ ಅದು ಗೋಲ್ಡ್ ಸ್ಕ್ರೀನ್ ಇರುತ್ತೆ, ಅದ್ರ ಮೇಲೆ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಆ ಕಡೆ ಈ ಕಡೆ ಏನಾದರೂ ಸ್ಟಿಕ್ ಅಂಟಿಸ್ಬಿಟ್ಟು ಈ ಥರ ಹಾಕ್ಕೊಬೋದು, ಈ ಥರ ಕಾಣಿಸುತ್ತೆ. ಈ ಸೈಡಲ್ಲಿರೋದನ್ನ ಆಮೇಲೆ ಕಟ್ತೀವಿ.
ಹಾಂ ಹಾಂ ವೈಟು ಮಧ್ಯಕ್ಕೆ ಮಾತ್ರ.
ಹಾಗೆ ಇಲ್ಲಿ ಪರ್ಪಲ್ ಕಲರ್ ಮತ್ತು ವೈಟ್ ಕಲರ್ನ ಬಲೂನ್ ತರಿಸಿದ್ವಿ. ಪರ್ಪಲ್ ಕಲರೇ ಜಾಸ್ತಿ ಬೇಕಾಗಿರೋದು, ತುಂಬ ವೈಟು ಏನು ಅಷ್ಟೊಂದು ಬೇಡ, ಒಂದು ಒಂದು ಫಿಫ್ಟೀನ್ ಪೀಸ್ ಆದರೆ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಬಾ ವೈಟ್ ಕಲರ್ನ ಜಾಸ್ತಿ ಏನು ಊದಿಲ್ಲ.
ಆ ಕಡೆ ಸಾಕು.
ಇಲ್ಲಿ ನನ್ನ ಮಗಳಂತೂ ಇರೋ ಬರೋ ಪೀಪಿನೆಲ್ಲ ತೊಗೊಂಡು ತೊಗೊಂಡು ಹೋಗಿ ಹೋಗಿ ಆಚೆ ಬಿಸಾಕ್ತಾಯಿದ್ಲು. ನೋಡ್ತಿರ್ಬೋದು ನೀವು, ಬಾಯಲ್ಲಂತೂ ಊದೋಕ್ಕಾಗಲ್ಲ. ಫೈನಲ್ಲು ಲುಕ್ಕು ಈ ಥರನೇ ಬರ್ತಿದೆ. ನಾವೇ ಸಿಂಪಲಾಗಿ ಮಾಡ್ಕೊಳ್ಳೋದಲ್ವಾ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡ್ಕೊತಿದ್ದೀವಿ.
ಡಬನ್ ಬಿಡ್ತದೆ.
ನನಗೆ ಆ್ಯಕ್ಚುಲಿ ಈ ಪರ್ಪಲ್ಗೆ ಬ್ಲ್ಯಾಕ್ ಹಾಕ್ಕೊಬೇಕು ಅಂತ ಇತ್ತು ಬಲೂನು ಕಾಂಬಿನೇಷನು, ಬಟ್ ವೈಟ್ ತೊಗೊಬಂದಿದ್ವಿ, ಬ್ಲ್ಯಾಕ್ ಬೇಡ ಅಂತ.
ಮನಸ್ಸು
ನೋಡ್ತಾ ಇರ್ಬೋದು
ಡಿಸ್ಟೆನ್ಸ್ ಜಾಸ್ತಿ ಆಯ್ತು.
ಏ ವೈಟ್ ಹಾಕ್ತೀವಿ ಇವಾಗ.
ನೀವು ಫೈನಲ್ ಲುಕ್ ಹೇಗೆ ಕಾಣಿಸ್ತಿದೆ ಅಂತ. ನಿಮಗೇನಾದರೂ ಇದು ಇಷ್ಟ ಆಯಿತು ಅಂದರೆ
ಕೈಯೆಲ್ಲ ಅದೇ ಅದೇ ಆಯ್ತು.
ವಾವ್, ಸೂಪರ್ ಅಲ್ವಾ?
ಡೆಕೋರೇಷನ್, ಸಿಂಪಲ್ ಡೆಕೋರೇಷನ್ ಮನೇಲೇ ಮಾಡ್ಕೊತಾ ಇರೋದ್ರಿಂದ ಸಾಕಿಷ್ಟು ಅಂತ ಅನಿಸುತ್ತೆ. ಫೈನಲಾಗಿ ಇಲ್ಲಿ ಪ್ರದೀಪ್ ಅವರು ಅಲ್ಲಿ ವೈಟ್ ಕಲರ್ ಬಲೂನ್ನ ಇಡ್ತಿದ್ದಾರೆ.
ಹ್ಞೂ, ಸ್ವಲ್ಪ ಕಚ್ಕೊಂಡ್ರೆ ಸಾಕು.
ಹಾಗೆ ಪಾಪುಗೆ ರೆಡಿ ಮಾಡಿಬಿಡೋಣ, ಟೈಮ್ ಆಯಿತು ಅಂದ್ಬಿಟ್ಟು ಈಗ ಕರ್ಕೊಂಬಂದಿದ್ದೀನಿ.
ಹ್ಞೂ, ಈ ಕಡೆ ಮಧ್ಯದಲ್ಲಿ
ನೋಡ್ತಿರ್ಬೋದು ನೀವು, ಅವಳಿಗಂತೂ ತುಂಬಾ ಇಷ್ಟ ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ. ಹಾಗೆ ಬರ್ತಡೇ ಔಟ್ಫಿಟ್ನ ನೀವು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ನೋಡ್ತಿರ್ಬೋದು ನೀವು. ಅವಳಿಗೆ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು ಮತ್ತು ಪರ್ಫ್ಯೂಮ್ ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಬಟ್ ಪರ್ಫ್ಯೂಮ್ನ ನಾನು ಅಷ್ಟೊಂದು ಹಾಕೋಕ್ಕೆ ಇಷ್ಟಪಡಲ್ಲ, ಸ್ಕಿನ್ ಏನಾದರೂ ಅಲರ್ಜಿ ಆಗಿಬಿಡುತ್ತೆ ಅಂತ. ಬಟ್ ಲಿಪ್ಸ್ಟಿಕ್ನು ಹಾಕಬಾರ್ದು, ಬಟ್ ಇವಳ ಹ್ಯಾಪಿ ಬರ್ತ್ಡೇ ಅಲ್ವಾ, ಸೊ ಇವತ್ತು ಅದಕ್ಕೋಸ್ಕರ ಹತ್ರ ಎಲ್ಲ ಮೇಕಪ್ ಹಾಳಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಮಾತಾಡಿಸ್ಕೊಂಡು ಅಳಬೇಡಪ್ಪ ಅಂತೆಲ್ಲ ಹೇಳ್ತಿದ್ದೆ. ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ ನೈಟಿಂದ ಫೀವರ್ ಸ್ಟಾರ್ಟ್ ಆಗೋಯ್ತು ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಡಲ್ ಆಗೋದ್ಲು. ಹಾಗೆ ಫೈನಲಾಗಿ ಈ ಥರ ಕಾಣಿಸ್ತಿದೆ. ಅವರಪ್ಪ ಹೋಗಿ ಕೇಕ್ ತೊಗೊಬರ್ತೀನಿ ಅಂತ ಹೋಗ್ತಿದ್ರು, ನಾನು ಬರ್ತೀನಿ ಅಂತ ಅಳ್ತಿದ್ಲು. ಸರಿ ಆಯಿತು ಕರ್ಕೊಂಡೋಗಿ ಅಳ್ತಾಳೆನ ಅಂತೆಲ್ಲ ಹೇಳ್ಬಿಟ್ಟು ಸೊ ಹೋಗ್ಬಿಟ್ಟು ಬನ್ನಿ, ನಾನು ಅರ್ಶಿನ ಕುಂಕುಮ ಮತ್ತು ಅಕ್ಷತೆ ಹೂವೆಲ್ಲ ರೆಡಿ ಮಾಡ್ಕೊತೀನಿ, ಬಂದಮೇಲೆ ಪಾಪುಗೆ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಆಶೀರ್ವಾದ ಮಾಡೋಕ್ಕೆ ಅಂತ ಹೇಳಿದೆ.
ಹೇಳಿದ್ದೀನಿ, ಬರ್ತಾರೆ.
ಆಮೇಲೆ ಇವರು ಹೋಗಿ ಕೇಕೆಲ್ಲ ತೊಗೊಬಂದರು.
ಮ್ಯಾಚ್ ಬಾಕ್ಸ್ ಎತ್ಕೊಂಡು ಚಿನ್ನಿ, ಅಲ್ಲಿ ದೇವ್ರ ಮನೇಲಿ ಐತೆ.
ಕೇಕ್ನ ತೋರಿಸ್ತೀನಿ ನಿಮಗೆ ಯಾವ ಥರ ನಾವು ಆರ್ಡ್ರ್ ಕೊಟ್ಟಿದ್ವಿ ಅಂತ.
ಸುಮ್ಮನೆ ಚಿನ್, ಮುಟ್ಬೇಡ.
ಸುಮ್ಮನಿರಪ್ಪ, ನಿಂಗೇನೆ.
ನಾ ಬಾಕ್ಸ್ ಥರ ಆ ಥರ ಈ ಥರ ಎಲ್ಲ ಮಾಡೋದಕ್ಕೆ ತಿನ್ಕಿನ್ನ ಅವ್ರಿಗೆ ಮಕ್ಕಳಲ್ವ, ಸೊ ಅದಕ್ಕೋಸ್ಕರ ಈ ಥರ ನಾನು ಗೂಗಲಲ್ಲಿ ಸಮ್ ಪಿಕ್ಚರ್ಸ್ಗಳನ್ನೆಲ್ಲ ತೋರಿಸಿ
ವಾವ್, ನೋಡ್ಚಿನ ನೀನು ಇಷ್ಟಪಟ್ಟಿದ್ದು
ಮುಟ್ಕಿಟ್ಬಿಡೋಳೆ ಆಮೇಲೆ ಕ್ಯೂಚೋಯ್ತದೆ.
ಹ್ಯಾಪಿ ಬರ್ತ್ಡೇ ಕಂದ ಅಂತ ಬರ್ಸಿದೆ ನಾನು. ನೇಮ್ ಎಲ್ಲ ಬರ್ಸೋದು ನನಗೇನು
ಚೆನ್ನಾಗೈತೆ,
ಹಾಂ, ಎತ್ಕೊಯ್.
ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ
ಸೂಪರ್
ಯಾಕೆ?
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಸೂಪರ್ ಚಿನಿ, ಸೂಪರ್.
ಅದು ಫೈನಲ್ ಟಚ್ ಕೂಡ ಮತ್ತು ಆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಕೇಕ್ದು, ನೋಡ್ತಿರ್ಬೋದು ನೀವು. ಹಾಗೆ ಸ್ವಲ್ಪ ಕ್ಯಾಂಡಲ್ಸ್ನೆಲ್ಲ ಆನ್ಲೈನಲ್ಲೇ ಬುಕ್ ಮಾಡಿದ್ನಲ್ವ, ಸೊ ಅದನ್ನು ಕೂಡ ಸುತ್ತ ನಾನು ಲೈನು ಇಟ್ಬಿಟ್ಟಿದ್ದೆ.
ಹ್ಯಾಪಿ ಬರ್ಡೇ ಕಂದ.
ಬಟ್ ನನ್ನ ತಮ್ಮ ಬೇಡ ಈ ಥರ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಆನ್ ಮಾಡಿ ಎಲ್ಲ ಸುತ್ತ ಇಡ್ತಿದ್ದ. ನಾನು ಇರಲಿ ಕಣೋ ಬೇಡ ಅಂತ ಹೇಳಿದೆ, ಬಟ್ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು ನೀವು ಯಾವ ಥರ ಇಡ್ತಾಯಿದ್ದಾರೆ ಅಂತ. ಫೋಟೋಸ್ಗೆಲ್ಲ ತುಂಬಾ ಚೆನ್ನಾಗಿ ಬಂತು ಕೂಡ. ಫೈನಲಾಗಿ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ ಇಲ್ಲಿ ಸಾರಿ, ಫೈನಲಾಗಿ ಈ ಥರ ಕಾಣಿಸ್ತಿದೆ. ಹಾಗೆ ಇಲ್ಲಿ ಜಾಸ್ತಿ ಯಾಕೆ ವಾಯ್ಸ್ ಓವರ್ನ ಕೊಡ್ತಿದ್ದೀನಿ ಅಂತ ಅಂದರೆ, ನನ್ನ ಮಗಳಿಗೆ ನಗುತ್ತಾ ನಗುತ್ತಾ ಬಾಳು ನೀನು ಸಾಂಗು ಟಿ ವಿಲಿ ಹಾಕ್ಬಿಟ್ಟಿದ್ವಿ. ಸೊ ಇಬ್ಬರು ಫುಲ್ಲು ಎಂಜಾಯ್ ಮಾಡ್ತಿದ್ರು, ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ತೋರಿಸ್ತೀನಿ ಬೇಕಾದರೆ ನಿಮಗೆ. ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಿದ್ರು ಬಂದವರೆಲ್ಲ.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನಾನು ಪ್ರದೀಪ್ ಅವರೆಲ್ಲ ಕೇಕ್ ಕಟ್ ಮಾಡಿಸಿ, ನಮ್ಮ ಅತ್ತೆಯವರು ಫಸ್ಟ್ ಎಲ್ಲ ತಿನ್ನಿಸಿ, ಆಮೇಲೆ ಊರಿಂದ ನನ್ನ ತಮ್ಮ ಕೂಡ ಬಂದಿದ್ದ, ಅವನು ಕೂಡ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ತಿನ್ನಿಸಿ ನೋಡಲಿ ನೋಡಲಿ ಫೋಟೋಸು ಅಂತ ಹೇಳ್ತಿದ್ರು. ಹಾಗೆ ಸ್ವಲ್ಪ ಯಾಕೋ ಅವಳು ಒಂಥರ ಮೂಡ್ ಅಪ್ಸೆಟ್ ಆಗಿರೋ ಥರ ಫೀಲ್ ಆಗ್ತಿತ್ತು. ಸ್ವಲ್ಪ ಫೀವರ್ ಸ್ಟಾರ್ಟ್ ಆಗಿತ್ತಲ್ವ, ಸೊ ಅದಕ್ಕೋಸ್ಕರ. ಹಾಗೆ ತುಂಬ ಜನಗೂ ಕೂಡ ಯಾರನ್ನೂ ಕೂಡ ಇನ್ವೈಟ್ ಮಾಡಿರಲಿಲ್ಲ, ಬರೀ ನೈಬರ್ಸ್ಗಳನ್ನ ಮಾತ್ರ ಇನ್ವೈಟ್ ಮಾಡಿದ್ವಿ. ಯಾರಿಗೂ ತುಂಬ ಏನು ಗ್ರ್ಯಾಂಡಾಗಿ ಏನು ಮಾಡ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಹಾಗೆ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಮತ್ತು ಹೂವು ಎಲ್ಲ ಕೊಟ್ಟು ಅಕ್ಷತೆ ಹಾಕಿ ಅಂತ ಹೇಳಿದ್ವಿ. ನೀವು ನೋಡ್ತಿರ್ಬೋದು, ಜಾಸ್ತಿ ಜನಕ್ಕೆ ಏನು ಇನ್ವೈಟ್ ಮಾಡಿರಲಿಲ್ಲ. ನಮ್ಮ ನೈಬರ್ಸ್ಗಳೆಲ್ಲ ಬಂದಿದ್ರಲ್ವ, ಸೊ ಅವರೆಲ್ಲ ಬಂದು celebration ಆಗೋವರೆಗೂ ತುಂಬ ಚೆನ್ನಾಗಿ ಅವರು ಕೂಡ ಎಂಜಾಯ್ ಮಾಡಿದ್ರು, ಚ ಬ್ಲೆಸ್ ಮಾಡಿದ್ರು. ಈ ಪಾಪುಗಳೆಲ್ಲ ತುಂಬ ಜನ ಮಕ್ಕಳೇ ಇರಲಿಲ್ಲ ಇಲ್ಲಿ, ಒನ್ ಒಂದು ಫೋರ್ ಮೆಂಬರ್ ಫೈವ್ ಮೆಂಬರ್ಸ್ ಇದ್ದರು ಅಷ್ಟೇ. ಚಾಕ್ಲೇಟ್ ಫ್ಲೇವರ್ನ ನಾವು ತರಿಸಿದ್ವಿ. ಐಸ್ ಕೇಕ್ ಅಷ್ಟೊಂದೇನು ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ನಾವು ತೊಗೊಂಬಂದಿರಲಿಲ್ವ. ನೋಡ್ತಿರ್ಬೋದು ನೀವು ಇಲ್ಲಿ ಸಾಂಗ್ ಹಾಕಿದ್ವಿ. ಸಾಂಗ್ ಆಡಿ ಅಂತ ಅಂದರೆ ಇವರು ಹಾಕ್ ಸಾಂಗ್ಗೆ ಡ್ಯಾನ್ಸೇ ಮಾಡ್ತಾ ಇರಲಿಲ್ಲ. ಫೈನಲಾಗೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕ್ಲೀನಾಗೆಲ್ಲ ನನ್ನ ತಮ್ಮ ಮತ್ತು ಪ್ರದೀಪ್ ಅವರು ಕಟ್ ಮಾಡಿ ಒಂದು ಪ್ಲೇಟ್ಗೆಲ್ಲ ಸರ್ವ್ ಮಾಡ್ತಿದ್ರು. ನೋಡ್ತಿರ್ಬೋದು ನೀವು, ಇವಾಗ ಸಾಂಗ್ನ ಹಾಕಿದ್ದೀವಿ. ಎಲ್ಲರೂ ತುಂಬ ಖುಷಿಯಿಂದ ಸಾಂಗ್ ಡ್ಯಾನ್ಸ್ ಮಾಡ್ತಿದ್ರು. ಮನಸ್ವಿ ಮಕ್ಳುಗಳೆಲ್ಲ ಬಂದಾದಮೇಲೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ಲು. ತುಂಬಾ ಚೆನ್ನಾಗಿತ್ತು. ಇದನ್ನು ಹಾಗೆ ಹಾಕಿದರೆ ಚೆನ್ನಾಗಿರೋದು, ಬಟ್ ಕಾಪಿರೈಟ್ ಬಂದುಬಿಡುತ್ತೆ ಅನ್ನೋ ಕಾರಣದಿಂದ ಸೊ ನಾನು ಅದನ್ನು ಹೈಡ್ ಮಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಕೇಕ್ ಕಟ್ ಮಾಡಾದಮೇಲೆ ಫೈನಲಾಗಿ ಅಕ್ಷತೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ದೊಡ್ಡವ್ರ ಕೈಲೆಲ್ಲ ಕೊಟ್ಟು ಅಕ್ಷತೆನ ಹಾಕಿಸಿ ಪಾಪುಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ವಿ. ಫೈನಲಾಗಿ ಇಲ್ಲಿ ಪಾಪುಗೆ ಏನೇನು ಬಂದಿತ್ತು ಗಿಫ್ಟ್ಸ್ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಚಿಕ್ಕವರಲ್ವ ಮಕ್ಕಳು, ಸೊ ಅದಕ್ಕೋಸ್ಕರ ಈ ಥರ ಟಾಯ್ಸ್ ಎಲ್ಲ ತೊಗೊಂಬಂದಿದ್ರು, ಅಡುಗೆ ಕಿಚನ್ ಐಟಮ್ಸ್ ಎಲ್ಲ ತೊಗೊಂಬಂದಿದ್ರು. ಸೊ ಇವಳು ತುಂಬಾ ಇಶ್ ಖುಷಿ ಆದ್ಲು. ಹಾಗೆ ಇದು ನೆಕ್ಸ್ಟ್ ಒನ್, ಫಸ್ಟ್ ಒನ್ ಕೊಟ್ಟಿರೋದು. ಇದು ಸೆಕೆಂಡ್ ಒನ್ ನಮ್ಮನೆ ಮೇಲ್ಗಡೆ ಇರೋರು ಕೊಟ್ಟಿರೋದು. ಅದು ನಮ್ಮ ನೈಬರ್ಸ್ ಅವ್ರ ಫ್ರೆಂಡು ನನಗೆ ಫ್ರೆಂಡ್ ಆಗಿರೋದು ಕಿಚನ್ ಐಟಮ್ಸ್ ಕೊಟ್ಟಿರೋದು. ಸೊ ಇದು ಫೈನಲಾಗಿ ಪಾಪುಗೆ ನೋಡ್ತಿರ್ಬೋದು ನೀವು ಇಲ್ಲಿ ಟಾಕಿಂಗ್ ಟಾಮ್ ಥರ, ಟಾಕಿಂಗ್ ಟಾಮ್ ಥರ, ಬಟ್ ಟಾಕಿಂಗ್ ಟಾಮ್ ಅಲ್ಲ ಇದು, ಉಂಡಿ ಇದು. ಒಂದು ಸ್ವಲ್ಪ ಯುನೀಕಾಗಿರಲಿ ಅಂತ ಹೇಳ್ಬಿಟ್ಟು ಕೀ ಥರ ಎಲ್ಲ ಕೊಟ್ಟಿದ್ದಾರೆ. ಸೊ ಇವಳು ಟಾಕಿಂಗ್ ಟಾಮ್ ಅಂತ ಹೇಳ್ಬಿಟ್ಟು ಫುಲ್ಲು ಖುಷಿ ಆಗ್ಬಿಟ್ಟಿದ್ಲು, ಎಷ್ಟೊಂದು ಆಟೋ ಸಾಮಾನು ಬಂದ್ಬಿಟ್ಟಿದೆ ಅಂತ. ಇದು ನೆಕ್ಸ್ಟ್ ಒನು, ನಾನು ಮೇಕಪ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ನನಗೆ ಫ್ರೆಂಡ್ ಆಗಿದ್ದರು ಶಾಕುಂತಲಾ ಅಂತ. ಸೊ ಅವರು ಪಾಪುಗೆ ಕಾಫಿ ಮಗ್ನ ಪ್ರೆಸೆಂಟ್ ಮಾಡಿದ್ದಾರೆ, ನೋಡ್ತಿರ್ಬೋದು ಇಲ್ಲಿ. ಇದು ಓಪನ್ ಮಾಡೋದಕ್ಕಿಂತ ಮುಂಚೆ ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ಓಪನ್ ಮಾಡಿ ವಿಡಿಯೋ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇರೋದಲ್ವ, ಸೊ ಅದಕ್ಕೋಸ್ಕರ ನೋ ಗೊತ್ತು. ಸೊ ಅದಕ್ಕೋಸ್ಕರ ಕಾಫಿ ಮಗ್ನ ಕೊಟ್ಟಿದ್ದಾರೆ, ಬಾರ್ಬಿ ಸಿಂಬಲ್ ಇರೋವಂತಹ ಒಂದು ಕಾಫಿ ಮಗ್ಗು. ಹಾಗೆ ಆ ಉಂಡಿನ ಹೇ ನಾವು ಫಸ್ಟು ಟಾಕಿಂಗ್ ಟಾಮೆ ಅಂತ ಅಂದ್ಕೊಂಬಿಟ್ಟಿದ್ವಿ. ನೋಡ್ ನೋಡಿದ್ವಿ ಸುತ್ತಮುತ್ತ ಎಲ್ಲೂ ಆನ್ ಮಾಡೋದಿರ್ಲಿಲ್ವಲ್ಲ, ಆಮೇಲೆ ಗೊತ್ತಾಯಿತು. ಸೊ ಕೀ ಎಲ್ಲ ಕೊಟ್ಟಿದ್ರಲ್ವ, ಓ ಈ ಥರ ಇದು ಮೇಲೆ ಎಲ್ಲ ಅಮೌಂಟೆಲ್ಲ ಹಾಕಾದ್ಮೇಲೆ ಇಲ್ಲಿ ಲಾಕ್ ಸಿಸ್ಟಮ್ ಕೊಟ್ಟಿದ್ರಲ್ವ, ಸೊ ಆ ಥರ ಓಪನ್ ಮಾಡೋದು ಅಂತ. ಚಾಕ್ಲೇಟ್ಸ್, ಸಮ್ ಡೈರಿ ಮಿಲ್ಕ್ಸ್ ಎಲ್ಲ ಬಂದಿತ್ತು. ಸೊ ಅದನ್ನೇನು ಎಲ್ಲ ವೀಡಿಯೋ ಮಾಡಿಲ್ಲ. ಇಷ್ಟೇ ಇವತ್ತಿನ ಬರ್ತ್ಡೇ celebration ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.